ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ಮೂರುಗಂಟು ಬೆಸೆದನಂಟು ಕಥೆಯ ಇಪ್ಪತ್ತೈದನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕಥೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಆಸ್ಪತ್ರೆಯ ಮುಂಭಾಗಕ್ಕೆ ಬಂದು ನಿಂತವಳು ಅವಿನ್ಗೆ ಕರೆ ಮಾಡಿದ್ದಳು. ಹಲೋ, ಹಾಂ ಹೇಳಿ ಎಂದವನ ಧ್ವನಿಯಲ್ಲೇ ಗೊತ್ತಾಗುತ್ತಿತ್ತು ಅವನು ಯಾವುದೋ ಮುಖ್ಯವಾದ ವಿಷಯದಲ್ಲಿ ಇದ್ದಾನೆ ಅನ್ನುವುದು. ಅದು ನಾನು ಹಾಸ್ಪಿಟಲ್ ಮುಂದೆ ಇರೋ ಮೇನ್ ರೋಡ್ ಹತ್ತಿರ ಇದ್ದೀನಿ, ಮನೆ ತನಕ ಡ್ರಾಪ್ ಮಾಡ್ತೀರಾ ಎಂದು ಅಂಜುತ್ತಲೇ ಕೇಳಿದವಳಿಗೆ, ಆರಾಧ್ಯ I am sorry, ನಾನೀಗ ತುಂಬ ಅರ್ಜೆಂಟ್ನಲ್ಲಿದ್ದೀನಿ, ಇವತ್ತು ಆಫೀಸ್ನಲ್ಲಿ ಒಂದು ಮೀಟಿಂಗ್ ಇದೆ, ಸೊ ನಾನು ಬರೋಕ್ಕಾಗಲ್ಲ. ಹೇಗೋ ಮೇನ್ ರೋಡ್ ಹತ್ತಿರ ಇದ್ದೀರಲ್ಲ, ಅಲ್ಲೇ ಆಟೋ ಎಷ್ಟು ಬೇಕಾದರೂ ಇರುತ್ತೆ, ಆಟೋ ಹಿಡ್ಕೊಂಡು ಹೋಗಿ, ಇಲ್ಲ ಕ್ಯಾಬ್ ಬುಕ್ ಮಾಡಿ ಬನ್ನಿ. ಸಾರಿ, ಬ್ಯುಸಿ ಇದ್ದೀನಿ, ಬಾಯ್ ಎಂದವನು ಕರೆ ತುಂಡರಿಸಿಯೇ ಬಿಟ್ಟಿದ್ದನು. ಅವನ ಮಾತಿನಿಂದ ಅವಳಿಗೇನು ಬೇಸರವಾಗಿರಲಿಲ್ಲ. ಇದೆಲ್ಲ ಅವಳಿಗೆ ಹೊಸತೆ. ಅಲ್ಲೇ ಅಡ್ಡಾಡುತ್ತಿದ್ದ ಆಟೋವೊಂದಕ್ಕೆ ಕೈ ಅಡ್ಡ ಹಿಡಿದವಳು ಆಟೋ ಹತ್ತಿ ಮನೆ ಕಡೆ ಹೊರಟು ಬಿಟ್ಟಿದ್ದಳು. ಅಂಜಲಿ, ನಿಮ್ಮ ಕೇಳ್ಕೊಂಡು ಯಾರೋ ಬಂದಿದ್ದಾರೆ ಎಂದ ಸಹೋದ್ಯೋಗಿಯ ಮಾತು ಕೇಳಿ ಹುಬ್ಬುಗಂಟು ಹಾಕಿಕೊಂಡ ಅಂಜಲಿ, ಏನು, ನನ್ನ ನೋಡೋಕೆ ಶಾಪ್ ತನಕ ಬಂದಿದ್ದಾರಾ, ಯಾರು ಎಂದು ಕೇಳಿದವಳು, ಓಕೆ, ಈಗ ಎಲ್ಲಿದ್ದಾರೆ ಎಂದು ಕೇಳಿದಳು. ಹೊರಗೆ ವೇಟ್ ಮಾಡ್ತಾ ನಿಂತಿದ್ದಾರೆ, ನಿನ್ನ ಪರಿಚಯ ಇದೆ ಅಂದರು, ಅದಕ್ಕೆ ಎಲ್ಲೋ ರಿಲೇಟಿವ್ಸ್ ಆಗಿರ್ಬೇಕಂತ ಅಂದ್ಕೊಂಡು ಬಂದೆ, ನೀನು ಯಾವುದಕ್ಕೊಮ್ಮೆ ಹೋಗಿ ಮಾತಾಡಿಸು ಎಂದ ಆಕೆ ತನ್ನ ಕೆಲಸದತ್ತ ಗಮನ ಕೊಟ್ಟರೆ, ಯಾರು ಎಂದು ಅನುಮಾನಿಸುತ್ತಲೇ ಹೊರಬಂದಿದ್ದಳು ಅಂಜಲಿ. ತನಗೆ ಬೆನ್ನು ಹಾಕಿ ನಿಂತಿದ್ದವನನ್ನು ಒಮ್ಮೆ ಸೂಕ್ಷ್ಮವಾಗಿ ನೋಡಿದವಳು, ಎಕ್ಸ್ಕ್ಯೂಸ್ ಮೀ, ನನ್ನನ್ನು ನೋಡ್ಬೇಕಂದ್ರಂತೆ, ತಾವು ಯಾರಂತ ಗೊತ್ತಾಗ್ಲಿಲ್ಲ, ಸ್ವಲ್ಪ ಈ ಕಡೆ ಟರ್ನ್ ಆಗ್ತೀರಾ ಎಂದು ಕೇಳಿದಳು. ಅವಳ ಧ್ವನಿ ಕಿವಿಗೆ ಬೀಳುತ್ತಲೇ ಅವನ ಮನಸ್ಸು ಪ್ರಫುಲ್ಲವಾಗಿತ್ತು. ಹಲ್ಲು ಕಿರಿದುಕೊಂಡೇ ಅವಳತ್ತ ತಿರುಗಿದವನು, ಎಸ್ ಮಿಸ್ ಅಂಜಲಿ ಅವರೇ ಎಂದು ಮುಗುಳು ನಗುತ್ತಾ ನುಡಿದರೆ ಅವನನ್ನು ಕಂಡೊಡನೆ ಅವಳ ಮುಖ ಊದಿಕೊಂಡಿತ್ತು. ಆಶ್ಚರ್ಯದಿಂದ ಅವಳ ಕಣ್ಣುಗಳು ಊರಗಲಾಗಿದ್ದವು. ಸೊಂಟದ ಮೇಲೆ ಕೈಯಿಟ್ಟ ಹುಡುಗಿ, ನೀವಾ, ನೀವೇನ್ರಿ ಮಾಡ್ತಾ ಇದ್ದೀರಾ ಇಲ್ಲಿ, ಯಾಕೆ ಬಂದ್ರಿ ಇಲ್ಲಿಗೆ, ಇಲ್ಲಿಗೂ ಒಕ್ಕರಿಸಿದ್ರಾ ಎಂದು ಕೋಪದಿಂದ ಕೇಳಿದರೆ, ನಿಮ್ಮನ್ನೇ ನೋಡೋಕೆ ಅಂತ ಬಂದೆ ಕಣ್ರಿ ಎಂದವನ ಮಾತು ತಣ್ಣಗಿರುವ ಜೊತೆ ಅವನ ನಗುವೂ ನಿಲ್ಲುತ್ತಿಲ್ಲ. ಅವಳೊಬ್ಬಳೇ ಮನೆಗೆ ಬಂದಿರುವುದನ್ನು ಕಂಡು ಕಳವಳಗೊಂಡಿದ್ದರು ಪದ್ಮಿನಿ. ಇದೇನಮ್ಮ ಆರಾಧ್ಯ, ಹೋಗ್ಬೇಕಾದ್ರೆ ನಿನ್ನ ಗಂಡನು ನೀನು ಜೊತೆಗೆ ಹೋದ್ರಿ, ಈಗ ಬರಬೇಕಾದ್ರೆ ನೀನೊಬ್ಬಳೇ ಬರ್ತಾ ಇದೀಯಾ, ನಿನ್ನ ಗಂಡ ಎಲ್ಲಿ ಎಂದು ಅನುಮಾನದಿಂದ ಕೇಳಿದವರಿಗೆ ಅವಳು ತಾನೇ ಏನೆಂದು ಉತ್ತರಿಸಲು ಸಾಧ್ಯ? ಸತ್ಯ ಏನೆಂದು ತಿಳಿದರೆ ಮುಚ್ಚಿಟ್ಟ ಗುಟ್ಟು ರಟ್ಟಾಗಿ ಇಬ್ಬರು ಸಿಕ್ಕಿ ಬೀಳುವುದಿಲ್ಲವೇ? ಅದು ಅತ್ತೆ, ಅವರು ನನ್ನ ಜೊತೆನೇ ಹಾಸ್ಪಿಟಲ್ ತನಕ ಬಂದರು, ಅಷ್ಟರಲ್ಲಿ ಅವರಿಗೆ ಯಾವುದೋ ಇಂಪಾರ್ಟೆಂಟ್ ಕಾಲ್ ಬಂತು, ಅದಕ್ಕೆ ನಾನೇ ಅವರನ್ನು ಕಳಿಸಿ ಆಟೋದಲ್ಲಿ ಮನೆಗೆ ಬಂದೆ, ನೀವಿದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ ಎಂದವಳು ಮಾತು ತೇಲಿಸಲು, ಅತ್ತೆ ರಾತ್ರಿಗೆ ಅಡುಗೆ ಏನು ಮಾಡಲಿ, ನೀವು ಮಾವು ಊಟ ಮಾಡಿದ್ರಾ? ಹಾಗೇನಾದರೂ ಊಟ ಮಾಡದಿದ್ದರೆ ನೀವು ಮಾವು ಊಟ ಮಾಡಿ, ನಾನು ರಾತ್ರಿ ಅಡುಗೆ ಮಾಡ್ತೀನಿ ಅಂದವಳೇ ಅವರ ಮರುತ್ತರಕ್ಕೂ ಕಾಯದೆ ಜಾಗ ಖಾಲಿ ಮಾಡಿದ್ದಳು. ಆದರೆ ಅವಳ ಆ ನಡೆಯೇ ಪದ್ಮಿನಿ ಅವರ ಮನದಲ್ಲಿ ಅನುಮಾನವನ್ನು ಹುಟ್ಟುಹಾಕಿತ್ತು. ಕ್ಷಣ ಮಾತ್ರದಲ್ಲೇ ಅವರ ಮುಖ ಕಳೆಗುಂದಿತು. ಇನ್ನೊಂದು ಕ್ಷಣವನ್ನು ಹಾಳು ಮಾಡದೆ ಅವಳು ಹೋದತ್ತಲೇ ಹೆಜ್ಜೆ ಹಾಕಿದವರು ಏನು ನಡೆಯುತ್ತಿದೆ ಅನ್ನುವ ವಿಷಯವನ್ನು ಅವಳಲ್ಲಿ ಕೇಳಲೇಬೇಕು ಎಂದು ತೀರ್ಮಾನ ಮಾಡಿದ್ದರು. ಅಡುಗೆ ಕೋಣೆಯಲ್ಲಿ ಲಘುಬಗೆಯಿಂದ ತನ್ನ ಕೆಲಸದಲ್ಲಿ ತನ್ನನ್ನು ತೊಡಗಿಸಿಕೊಂಡಿದ್ದಾಳೆ ಆರಾಧ್ಯ. ಅಡುಗೆ ಕೋಣೆಯ ಹೊರಗೆಯೇ ನಿಂತುಕೊಂಡು ಅವಳನ್ನೊಮ್ಮೆ ದಿಟ್ಟಿಸಿ ಸೂಕ್ಷ್ಮವಾಗಿ ಗಮನಿಸಿದವರಿಗೆ ಅವಳಲ್ಲಿ ಯಾವ ಅಡಕು ತೊಡಕು ಕಾಣಿಸಲಿಲ್ಲ. ನೀನ್ಯಾಕಮ್ಮ ಇದನ್ನೆಲ್ಲ ಮಾಡೋಕೆ ಹೋದೆ? ನಾನಿಲ್ವಾ? ಈಗಷ್ಟೇ ಮನೆಗೆ ಕಾಲಿಟ್ಟವಳು ಫ್ರೆಶ್ ಆಗಿ ಹೊಟ್ಟೆಗೆ ಏನಾದರೂ ಹಾಕೊಳ್ಳೋದು ಬಿಟ್ಟು ಕೆಲಸಕ್ಕೆ ನಿಂತ್ಕೊಂಡಿದ್ದೀಯಲ್ಲ. ಎಲ್ಲಿ ಆ ಚಾಕು ಮತ್ತೆ ತರಕಾರಿ ಕೊಡು, ನಾನು ಕಟ್ ಮಾಡ್ತೀನಿ, ನೀನು ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡು ಎಂದವರೇ ಅವಳ ಕೈಯಿಂದ ಚಾಕು ಮತ್ತು ತರಕಾರಿಗಳನ್ನು ಕಸಿದುಕೊಂಡು ಕೆಲಸ ಶುರು ಹಚ್ಚಿಕೊಂಡವರು ವಿಷಯ ಏನೆಂದು ಕೇಳಲು ಸರಿಯಾದ ಸಮಯಕ್ಕೆ ಕಾಯುತ್ತಿರುವಂತೆ ಕಂಡಿದ್ದರು. ಅಯ್ಯೋ ಅತ್ತೆ, ಪರವಾಗಿಲ್ಲ ಬಿಡಿ, ಇದೇನು ಮಹಾ ಕೆಲಸನಾ? ನನಗೆ ಇದನ್ನೆಲ್ಲ ಮಾಡಿ ಅಭ್ಯಾಸ ಇದೆ. ನಾವು ಇರಬೇಕಾದ್ರೆ ನೀವ್ಯಾಕೆ ಈ ಕೆಲಸನೆಲ್ಲ ಮಾಡ್ತೀರಾ? ನನಗೆ ನಿಮ್ಮ ಕೈಯಿಂದ ಕೆಲಸ ಮಾಡಿಸೋಕೆ ಮುಜುಗರ ಆಗುತ್ತೆ, ಪ್ಲೀಸ್ ನಾನು ಮಾಡ್ತೀನಿ ಅಂದವಳೇ ಅವರ ಕೈಯಿಂದ ಅದನ್ನೆಲ್ಲ ಕಸಿದುಕೊಂಡು ತರಕಾರಿ ಕಟ್ ಮಾಡಲು ಮುಂದಾಗಿದ್ದಳು. ಅವಳ ಕೆಲಸಕ್ಕೆ ಅಡ್ಡಿಪಡಿಸದೆ ಹಾಗೆ ಕೈ ಕಟ್ಟಿಕೊಂಡು ನಿಂತವರು, ಆರಾಧ್ಯ, ನಿಂಗೆ ನಮ್ಮನೇಲಿ ಕಷ್ಟ ಆಗ್ತಿದ್ಯಾ? ಏನಾದರೂ ಸಮಸ್ಯೆನಮ್ಮ? ಹಾಗೇನಾದರೂ ಇದ್ದರೆ ಮುಚ್ಚುಮರೆ ಇಲ್ಲದೆ ನನ್ನಲ್ಲಿ ಹೇಳ್ಕೊ. ನನ್ನ ಮಗ ಸ್ವಲ್ಪ ಮುಂಗೋಪಿ, ಕೆಲವೊಂದು ಸಲ ತನಗೇನು ಅನ್ನಿಸುತ್ತೋ ಅದನ್ನು ಹೇಳಿಬಿಡ್ತಾನೆ. ಅದು ಮನಸ್ತಾಪಕ್ಕೂ ಕೆಲವೊಮ್ಮೆ ದಾರಿಯಾಗುತ್ತೆ. ಹಾಗೇನಾದರೂ ನಿಮ್ಮಿಬ್ಬರ ಮಧ್ಯೆ ಜಗಳ, ಕೋಪ, ಮನಸ್ತಾಪ ಆಗಿದ್ರೆ ಹೇಳ್ಕೊ, ನಾನು ಸರಿ ಮಾಡ್ತೀನಿ. ನೋಡು, ನಾನು ನಿನ್ನ ಅತ್ತೆ ಅಲ್ಲ, ನಿಮ್ಮ ಎರಡನೇ ತಾಯಿ ಅಂದ್ಕೊಮ್ಮ ಎಂದು ಅಕ್ಕರೆಯಿಂದ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಹೇಳಿದ್ದರು ಪದ್ಮಿನಿ. ಅವರ ಮಾತಿನ ಹಿಂದೆ ಮೂಡಿದ್ದ ಅನುಮಾನದ ಜಾಡನ್ನು ಅದಾಗಲೇ ಕಂಡು ಹಿಡಿದು ಬಿಟ್ಟಿದ್ದಳು ಆರಾಧ್ಯ. ತಮ್ಮಿಬ್ಬರ ನಡುವಿನ ರಹಸ್ಯದ ಮೇಲೆ ಅವರಿಗೆ ಮೂಡಿರುವ ಅನುಮಾನದ ಎಳೆ ಅವಳಿಗೂ ತಿಳಿದು ಬಿಟ್ಟಿತ್ತು. ಜೊತೆಗೆ ಅವರಿಗೆ ತನ್ನ ಮೇಲೆ ಇರುವ ಪ್ರೀತಿ, ಮಮತೆ, ಅಕ್ಕರೆ ಕಂಡು ಮನಸ್ಸು ತುಂಬಿ ಬಂದಿತ್ತು. ಹಾಗಂದ ಮಾತ್ರಕ್ಕೆ ಅವರ ಅಂತಃಕರಣಕ್ಕೆ ಸೋತು ಸತ್ಯ ಹೇಳುವ ಹಾಗಿಲ್ಲವಲ್ಲ. ಅವರ ಪ್ರೀತಿ ನಂಬಿಕೆಯನ್ನು ಉಳಿಸಿಕೊಳ್ಳುವುದರ ಜೊತೆಗೆ ತಮ್ಮ ಗುಟ್ಟನ್ನು ಕಾಪಾಡಿಕೊಳ್ಳುವ ಜವಾಬ್ದಾರಿ ಅವಳ ಮೇಲಿದೆ. ಮುಖದ ಮೇಲೆ ನಗು ತಂದುಕೊಳ್ಳುತ್ತಾ, ಛೆ ಖಂಡಿತ ಹಾಗೆಲ್ಲ ಏನಿಲ್ಲತ್ತೆ, ಹಾಗೇನಾದಿದ್ರೆ ನಾನು ಮೊದಲು ಬಂದು ಹೇಳೋದು ನಿಮ್ಮ ಹತ್ರನೇ. ಮಗಳ ಥರ ಪ್ರೀತಿ ಮಾಡೋ ಮಾವ, ಹೊಟ್ಟೆಯಲ್ಲಿ ಹುಟ್ಟಿದ ಮಗಳಿಗೆ ಹೇಗೆ ಪ್ರೀತಿ ಮಮತೆಯನ್ನು ಒಬ್ಳು ತಾಯಿ ತೋರಿಸ್ತಾಳೋ ಅದೇ ರೀತಿ ಸೊಸೆನ ಕೂಡ ನೋಡಿಕೊಳ್ಳೋ ನಿಮ್ಮಂಥ ಅತ್ತೆ, ಜೊತೆಗೆ ಗೆಳೆಯನ ಥರ ನಡ್ಕೊಳ್ಳೋ ಅವಿನ್ ಅವರಂಥ ಗಂಡ ಇರಬೇಕಾದ್ರೆ ನನಗೆ ಯಾವ ತರಹದ ಸಮಸ್ಯೆ ಹೇಳಿ? ನಂಗೊತ್ತು ಅತ್ತೆ, ಈ ಪ್ರಶ್ನೆನ ನೀವು ಯಾಕೆ ಕೇಳಿದ್ರಿ ಅಂತ. ಯೋಚನೆ ಮಾಡಬೇಡಿ, ಹಾಗೆಲ್ಲ ನಮ್ಮ ನಡುವೆ ಏನಿಲ್ಲ, ಆರಾಮಾಗಿರಿ ಎಂದು ನುಡಿದವಳೇ ತನ್ನ ಕೆಲಸದಲ್ಲಿ ತೊಡಗಿಸಿಕೊಂಡಿದ್ದಳು.
ಅವಳ ಮಾತು ಕೇಳಿ ಈಗ ಪದ್ಮಿನಿಯವರ ಮನಸ್ಸು ನಿರಾಳ ಆಗಿತ್ತು. ಅದೇನು ಅನಾಹುತ ನಡೆದು ಬಿಟ್ಟಿದೆಯೋ ಅವರ ಮಧ್ಯ ಎಂದು ಭಯಭೀತಗೊಂಡಿದ್ದ ಅವರ ಮನ ಪ್ರಶಾಂತವಾಗಿತ್ತು. ಅಬ್ಬಾ ಸದ್ಯ ನಂಗೀಗ ನೆಮ್ಮದಿ ಆಯಿತು. ನಿಜ ಹೇಳ್ಬೇಕಂದ್ರೆ ನೀನೊಬ್ಬಳೇ ಬಂದಿದ್ದು ನೋಡಿ ತುಂಬ ಭಯ ಆಗಿತ್ತಮ್ಮ. ಆದರೆ ನಿನ್ನ ಮಾತು ಕೇಳಿ ಮನಸ್ಸು ನಿರಾಳ ಆಯಿತು. ಸರಿ, ನಾನಿನ್ನು ನಿನ್ನ ಮಾವನಿಗೆ ಟ್ಯಾಬ್ಲೆಟ್ ಕೊಟ್ಟು ಬರ್ತೀನಿ ಎಂದವರೇ ನಗುತ್ತಾ ಹೊರ ಹೋಗಿದ್ದರು. ಆರಾಧ್ಯಳ ಮುಖದ ಮೇಲೆ ನಿರ್ಜೀವ ನಗುವೊಂದು ಮೂಡಿ ಮಾಯವಾಗಿತ್ತು. ನೀವ್ಯಾಕ್ರಿ ಇಲ್ಲಿಗೆ ಬರೋಕೆ ಹೋದ್ರಿ? ನಿಮ್ಗೇನು ಬೇರೆ ಕೆಲಸನೇ ಇಲ್ವಾ? ನಾನು ನೋಡ್ತಾನೆ ಇದ್ದೀನಿ, ಯಾವಾಗ ನೋಡಿದ್ರು ನನ್ನ ಹಿಂದೆ ಮುಂದೆ ಸುತ್ತಾಡ್ತಾನೆ ಇರ್ತೀರಲ್ಲ. ಇದೆಲ್ಲ ಸರಿ ಇರಲ್ಲ ನೋಡಿ ಆಮೇಲೆ. ಏನೋ ಆರಾಧ್ಯ ಅಣ್ಣ ಅಣ್ಣ ಅಂತ ಇರ್ತಾಳೆ, ಹಾಗಂತ ನಾನು ನಿಮ್ಮ ಜೊತೆ ಕ್ಲೋಸ್ ಆಗಿ ಮಾತಾಡಿದರೆ ಅದನ್ನೇ ಅಡ್ವಾಂಟೇಜ್ ಆಗಿ ತಗೊಳ್ಳೋಕೆ ನೋಡ್ತಾ ಇದ್ದೀರಾ ಎಂದು ಸೊಂಟದ ಮೇಲೆ ಕೈಯಿಟ್ಟು ಅವಳು ಒಂದೇ ಸಮನೆ ಬೈಯಲು ಶುರು ಮಾಡಿದರೆ ಪೆಚ್ಚಾದ ಆಕಾಶ್ ಕಿವಿಗಳನ್ನು ಮುಚ್ಚಿಕೊಂಡು ಬಿಟ್ಟಿದ್ದನು. ರೀ ರೀ ಅಂಜಲಿ, ಏನ್ರಿ ನೀವು ಮನೇನ ಅಥವಾ ಪಬ್ಲಿಕ್ ಪ್ಲೇಸ್ ಅಂತ ನೋಡದೆ ಒಂದೇ ಸಮನೆ ಬೈತಾ ಇದ್ದೀರಲ್ಲ, ನೋಡಿದವರು ಏನು ಅನ್ಕೊಳ್ಳಲ್ಲ? ಪಾಪ ರೀ ನಿಮ್ಮ ಬಾಯಿ ಮತ್ತೆ ನಾಲಿಗೆ, ಅದಕ್ಕೂ ಸ್ವಲ್ಪ ರೆಸ್ಟ್ ಮಾಡೋಕೆ ಬಿಡ್ರಿ ಎಂದು ಅವಳನ್ನು ಛೇಡಿಸುವಂತೆ ಹೇಳಿದ್ದನು. ಅವನ ಮಾತು ಕೇಳಿ ಕಣ್ಣು ಕಿರಿಗೆ ಕಿರಿದಾಗಿಸಿದವಳು, ಏನು ಕಿಂಡಲ್ಲ, ಮೊದಲು ಇಲ್ಲಿಗೆ ಯಾಕೆ ಬಂದ್ರೆ ಅಂತ ಹೇಳಿ, ಆಮೇಲೆ ತೊಲಗಿಲ್ಲಿಂದ, ಇಲ್ಲ ಅಂದರೆ ನಾನು ಹೀಗೆ ಇಲ್ಲೇ ನಿಂತ್ಕೊಂಡು ಬಾಯಿ ಬಡ್ಕೊಳ್ಳೋಕೆ ಶುರು ಮಾಡ್ತೀನಿ ಅಷ್ಟೇ ಎಂದು ಎಚ್ಚರಿಕೆ ಕೊಡುವ ಹಾಗೆ ಹೇಳಿದ್ದಳು ಅಂಜಲಿ. ಅಯ್ಯೋ ಆಯ್ತಮ್ಮ ತಾಯಿ, ಸುಮ್ಮನೆ ಬೈದು ಬೈದು ಯಾಕೆ ಆಯಾಸ ಮಾಡ್ಕೋತೀರಾ? ನಿನ್ನೆ ಪಾರ್ಟಿ ಮುಗಿಸ್ಕೊಂಡು ಮನೆಗೆ ಹೋಗಬೇಕಾದ್ರೆ ನನ್ನ ಕಾರಲ್ಲಿ ನಿಮ್ಮ ಕರ್ಚಿಫ್ನ ಬಿಟ್ಟು ಹೋಗಿದ್ದೆ, ಅದಕ್ಕೆ ಅದನ್ನು ಕೊಡೋಣ ಅಂತ ತಂದೆ ಎಂದವನ ಮಾತು ಕೇಳಿ ಹಣೆ ಚಚ್ಚಿಕೊಂಡ ಹುಡುಗಿ, ಈಗ ನೀವು ಆ ಕರ್ಚಿಫ್ ಕೊಡೋಕೆ ಇಲ್ಲಿ ತನಕ ನನ್ನನ್ನು ಹುಡ್ಕೊಂಡು ಬಂದ್ರಾ ಎಂದು ಕೇಳಿದ್ದಳು. ಹ್ಞೂ ಹೌದು, ಮತ್ತೆ ನಮ್ಮ ಅಜ್ಜ ಹೇಳ್ತಾ ಇದ್ರು ಈ ಥರ ಎಲ್ಲ ಯಾರದ್ದೇ ವಸ್ತುನ ನಮ್ಮ ಜೊತೆ ಇಟ್ಕೋಬಾರ್ದು ಅಂತ, ವಾಪಸ್ ಕೊಟ್ಬಿಡ್ಬೇಕಂತೆ, ಅದಕ್ಕೆ ತಂದೆ ಎಂದು ನಕ್ಕು ಹೇಳಿದ್ದನು. ಅವನ ಮಾತಿಗೆ ಅಸಡ್ಡೆಯಿಂದ ಕಣ್ತೆಳಿಸಿದವಳು ಸರಿ ಕೊಟ್ಟು ಹೋಗ್ತಾ ಇರಿ ಎಂದಿದ್ದಳು. ತಕ್ಷಣ ತನ್ನ ಜೇಬಿನಿಂದ ಕರ್ಚಿಫ್ ತೆಗೆದವನೇ ಅವಳ ಕೈಯಲ್ಲಿಟ್ಟು, ತೆಗೊಳ್ಳಿ ನಿಮ್ಮ ಕರ್ಚಿಫ್, ಜೋಪಾನವಾಗಿ ಇಟ್ಕೊಳ್ಳಿ ಎಂದು ಛೇಡಿಸುವಂತೆ ನುಡಿದು ನಕ್ಕು ಅಲ್ಲಿಂದ ಸರಿದರೆ ಅಂಜಲಿ ಕೋಪದಿಂದ ಕಾಲನ್ನು ನೆಲಕ್ಕೆ ಅಪ್ಪಳಿಸಿದವಳು ಶಾಪ್ ಒಳಗೆ ಹೋಗಿದ್ದಳು. ಮುಂದುವರಿಯುವುದು.